ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಕೆಂಪೇಗೌಡ ನಗರದ ಗದ್ದೆಬೈಲಿನ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಯುಗಾದಿ ಹಬ್ಬದ ಪ್ರಯುಕ್ತ ಸಾಮೂಹಿಕ ನವಗ್ರಹಗಳ ಪೂಜೆಯನ್ನು ನಡೆಸಲಾಯಿತು ಹಾಗೂ ಹೊಸ ಉಗಾದಿ ಪಂಚಾಂಗವನ್ನು ಶ್ರವಣ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ದರ್ಶನ ಪಡೆದು ಪುನೀತರಾದರು.
ಜ್ಯೇಷ್ಠರಾಜ ಬ್ರಹ್ಮಣಃ ಬ್ರಹ್ಮಣಸ್ಪತಿ ಆನಸ್ವನ್ಮನ್ನೋತಿಭಿಸ್ಸೀದಸಾದನಂ. ಅಸ್ಮಿನ್ ಮಂಡಲ ಮಧ್ಯೆ ಮಹಾಗಣಪತಿ ಪೂಜಾಂಚ ಕರಿಷ್ಯೆ. ಪೂಜಾಂತಿ ಪುಷ್ಪಾಣಿ ಸಮರ್ಪಯಾಮಿ. ಓಂ ಭೋಃ ಮಹಾಗಣಪತಿ, ನಿಮ್ ಬೆಲ್ದಲ್ಲಿ ಹಾಕಬೇಕು. ಓಂ ಭೋಃ ಗಣಪತಿಂ ಆವಾಹಯಾಮಿ. ಓಂ ಭುವಃ ಮಹಾಗಣಪತಿಂ ಆವಾಹಯಾಮಿ. ಓಂ ಸುವಃ ಮಹಾಗಣಪತಿಂ ಆವಾಹಯಾಮಿ. ಓಂ ಭೂರ್ಭುವಃ ಸುವಃ ಮಹಾಗಣಪತಿಂ ಆವಾಹಯಾಮಿ. ಆಸನಂ ಆಸನಂ ಸಮರ್ಪಯಾಮಿ. ಜಪಾ ಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ಸಮೋರಿಂ ಸರ್ವ ಪಾಪಾಘ್ನಂ ಪ್ರಣತೋ ಅಸ್ಮಿ ದಿವಾಕರ. ಓದಿ. ಓಂ ಸಾಂಗಂ ಸಾಯುಧಂ ಸವಾಹನಂ ಸವೇತಿ ಪತ್ನಿ ಪುತ್ರ ಪರಿವಾರ ಸಮೇತಂ ಸರ್ವಾಲಂಕಾರ ಭೂಷಿತಂ ಆದಿದೇವತಾ ಪ್ರಕ್ಷಾದಿ ದೇವತಾ ಸಹಿತಂ ಮಧ್ಯೆ ಸೂರ್ಯಗ್ರಾಸ್ಯಮಾವಾಹಯಾಮಿ. ಗೋಧಿ ಮೇಲೆ ಹಾಕಿ. ಹಿರಣ್ಯಗರ್ಭ ಗರ್ಭಸ್ಥಂ ಹೇಮ ಬೀಜ ವಿಭಾವಸೋ ಅನಂತ ಪುಣ್ಯಫಲದಂ ಅತಃಶಾಂತಿ ಪ್ರಯಶ್ಚ ಮೇ ಋಣಿಃ ಸೂರ್ಯಾಯ ನಮಃ. ಎರಡು ಕೈಲು ಮುಗಿ ನಮಸ್ಕಾರ ಮಾಡಿ.
ವಂದಿತಂ ಬಿಭ್ರಾಣಾಂ ಪೀತವಸ್ತ್ರಭೂಷಣಂ ರಕ್ತಕ್ಷತ್ರಾಂಬರಾಸುತಂ ಮೇರೋ ದಿಗ್ವಾಗಿರೇ ಪ್ರದಕ್ಷಿಣಪರಂ ಸೇವಮಹೇ ಭಾರ್ಗವಂ ಆತ್ರೇಯಂ ಯಮುನಾದೀಪಂ ಗ್ರಹಾಣಸ್ಥಾಯುಗಾಭಗಸ್ಥಿತಂ ಶ್ವೇತಾಶ್ವಂ ಚತುರಸ್ತ್ರಮಂಡಲಗತಂ ಶ್ವೇತಾಂಬಶೋದ್ವರಂ ಶ್ವೇತಾಶ್ಚನಾಭೂಷಣಂ ಗಜರಥಶ್ಚತ್ರಾಂಬರೋಸುತಾಶಿತಂ ಮೇರೋತೀರ್ವಾಗಿರೇ ಪ್ರದಕ್ಷಿಣಾಪರಂ ಸೇವಾಮಹೇ ಸೀತಕಂ ಆತ್ರೇಯಂ ಮಗದಾದೀಪಂ ಗೃಹಾಣೇಶ್ವರವಾಗಸ್ಥಿತಂ ಬಾಣಾಕಾರಮದರ್ಶಕಂ ಕರಲವಸತಂ ಮಹೇಂದ್ರಾಸಿತಂ.
ಓಂ ಶ್ರೀ ಕಲ್ಯಾಣಮಹಂ ದಿನವರಂ ದುಸ್ವಪ್ನೇಷು ದಾಸಿತಂ ಗಂಗಾ ಸ್ನಾನ ವಿಶೇಷ ಪುಣ್ಯಫಲದಂ ಗೋಧುನಾ ತುಲ್ಯಾಂ ನೃಣಾಂ ಆಯುಷ್ಯ ಉತ್ತಮಂ ಶುಭಕರಂ ಸಂತಾನ ಸಂಪದ್ಪ್ರದಂ ನಾನಾ ಕರ್ಮ ಸುಧಾನಾಂ ಸುಹೃತಂ Panchanga Shravana ಎಂಬಂತೆ ಸಂಪದ್ಯುಕ್ತವಾದ ಸಕಲ ಗುಣಗಳನ್ನು ಹೊಂದಿರುವ ಶತ್ರುನಾಶಕವು, ದುಸ್ವಪ್ನ ದೋಷ ನಿವಾರಕನು, ಗಂಗಾ ಸ್ನಾನಾದಿ ಮುಂತಾದ ವಿಶೇಷ ಪುಣ್ಯಫಲದಾಯಕವು, ಗೋದಾನಕ್ಕೆ ಸಮಾನವು, ಜನರಿಗೆ ಆಯುರ್ವೃದ್ಧಿದಾಯಕವು, ಶುಭದಾಯಕವು, ಸತ್ಸಂತಾನ ಸಂಪತ್ತುಂಟು ಮಾಡುವುದು, ನಾನಾ ವಿಘ್ನ ಕಾರ್ಯಗಳಿಗೆ ಉತ್ತಮ ಸಾಧನವೂ ಆಗಿರುವ ಪಂಚಾಂಗ ಫಲವನ್ನು ಶ್ರವಣ ಮಾಡತಕ್ಕದ್ದು. ಅಂದರೆ ಹೊಸ ವರ್ಷದ ಪೀಠಿಕಾ ಪ್ರಕರಣದಲ್ಲಿ ಕೊಟ್ಟಿರುವ ಸಂವತ್ಸರ ಫಲ, ರಾಜಾದಾಯ, ನವನಾಯಕರು ಮತ್ತು ಫಲ ಉಪನಾಯಕರು, ಕಂದಾಯ ಆದಾಯ ವ್ಯಯ ಮೇಘ ವಿಚಾರ, ಮಳೆಯ ಯೋಗ, ಸಂಕ್ರಾಂತಿ ಫಲ, ಚೈತ್ರ ಶುಕ್ಲ ಪ್ರಥಮ ದ್ವಿತೀಯ ದಿನ ಶುದ್ಧಿ ಇತ್ಯಾದಿಗಳು ಶ್ರವಣ ನಂತರ ಆಯುಷ್ಯೋಕ್ತವಾದ ಪರಿಪೂರ್ಣ ಅಸ್ತಮೆ ಪ್ರಾಯಶ್ಚಿತ್ತಾರ್ಥೆ ನಾಮತ್ರಯ ಸ್ಮರಣೆ ಕಾಮಧೇನುನಾಂಶ ನಾರಾಯಣೇತಿ ಸಮರ್ಪಯಾಮಿ ಎಂದು ಪೂಜಾ ವಿಧಿ ಸಂಪೂರ್ಣ ಮಾಡತಕ್ಕದ್ದು. ಓಂ ಯಷ್ಟುಣದೇವದ ಶುಕ್ಲಪಕ್ಷೇ ವರ್ಷನಾಥ ಆಸತಿವಾದಿಕಂ ಫಲಂ ಪ್ರಾಪ್ನಯಾ ದುರಿತಂ ಮುಕ್ತಂ ವಿಗ್ರಹಶ್ಚ ಆಯುರ್ವರ್ಧನಂ ಸುಖಸುಖಂ ಆಯುರ್ವೃದ್ಧಿ ಶುತ್ರ ಪೌತ್ರಾದಿವೃದ್ಧಿ ನಿಷ್ಠಾರೋಗ್ಯ ಸಂಪದಂ ಜನಾಪಮಂ ಅಚಿಂತ್ಯ ಮುಕ್ತನಾಮುಕ್ತಂ ಮುಖ್ಯಾತ್ಯೇಷ್ಯೋ ಅಪರ್ತರಾದಿಶ ಮುಖ್ಯಂ ನೇತೇಷು ದಂತೋತಿ ನಾರದ ಆಯುಷ್ಯವರ್ಧನಂ ತತ್ ನಕ್ಷತ್ರ ಅದಿದೆ ಪಾಪಂ.
ಯೋಗದ್ರೋಗ ನಿವಾರಣಂ ಕಾರಣತ್ಕಾರ್ಯ ಅಬುದ್ಧಿಂಶಂ ಪಂಚಾಂಗ ಫಲಮುತ್ತಮಂ ಎಂಬಂತೆ ಚೈತ್ರ ಶುಕ್ಲ ಪಕ್ಷದಲ್ಲಿ ಈ ವರ್ಷದ ರಾಜ, ಮಂತ್ರಿ ಮೊದಲಾದ ಪಂಚಾಂಗದಲ್ಲಿನ ಫಲಗಳನ್ನು ಯಾರು ಕೇಳುವರೋ ಅಂತಹವರು ಪಾಪಗಳಿಂದ ಮುಕ್ತರು, ದೀರ್ಘಾಯುಷ್ಯವಂತರು, ಐಶ್ವರ್ಯವಂತರು, ಕೀರ್ತಿವಂತರು, ಅತಿಥಿಯವಾದ ಸುಖವನ್ನು ಅನುಭವಿಸುವರು, ಪುತ್ರ ಪೌತ್ರಾದಿಯುಳ್ಳವರು ಆಗುತ್ತಾರೆ. ತಿಥಿಯಿಂದ ಐಶ್ವರ್ಯ, ವಾರದಿಂದ ಆಯುರ್ವೃದ್ಧಿ, ನಕ್ಷತ್ರದಿಂದ ಪಾಪ ಪರಿಹಾರ, ಯೋಗದಿಂದ ರೋಗ ನಿವಾರಣೆ, ಕರಣದಿಂದ ಕಾರ್ಯಸಿದ್ಧಿ ಮೊದಲಾದ ಶುಭ ಫಲಗಳು ಪಂಚಾಂಗದಿಂದ ಲಭಿಸುತ್ತದೆ. ಬ್ರಾಹ್ಮಣ್ಯಂ ಪರಿಪಾಲಯಂತಂ ಮುಖ ಅಯಾತ್ಮ ಅಸುರೋ ದಿವ ರಾಜಾನ ಪರಿಪಾಲಯಂತೋ ಪೃಥಿವ್ಯಂ ತತ್ವಯೇ ಸ್ಥಿತ ಸ್ವಸ್ಥೈರ್ಯಾವೃದೇ ದೇವ ದುಷ್ಟ ಧ್ರುವಂತಿ ಪ್ರಜಾ ಕಾಲೇ ವರ್ಷ ತದಾ ತ್ರಿಷಾ ಕಾಲೇ ಸೌಖ್ಯಂತು ಸರ್ವೇ ಜನಃ. ಬ್ರಾಹ್ಮಣರು ಸತ್ಕರ್ಮವಾಗಲಿ, ಪ್ರಜಾಪಾಲಕರು ಸತ್ಯನಿಷ್ಠರಾಗಲಿ, ಎಲ್ಲ ಅಕುಲದವರು ತಮ್ಮ ತಮ್ಮ ಕುಲಕಸುಬುಗಳಲ್ಲಿ ಮುಂದೆ ವಂಚತೆ ದ್ವೇಷಗಳಿಲ್ಲದೆ ಬಿಟ್ಟು ಸೌಹಾರ್ದದಿಂದ ವರ್ತಿಸುವಾಗಲಿ, ಸಹಕಾಲದಲ್ಲಿ ಸೌವೃಷ್ಟಿಯುಂಟಾಗಲಿ, ಎಲ್ಲ ಜನರು ಸುಖಿಗಳಾಗಿ ಬಾಳಲಿ, ಎಲ್ಲರಿಗೂ ಎಲ್ಲ ಸನ್ಮಂಗಳವನ್ನು ಉಂಟು ಮಾಡಲಿ. ಅತ ನವನಾಯಕರು: ರಾಜ ಕುಜ, ಮಂತ್ರಿ ಶನಿ, ಸೇನಾಧಿಪ ಶನಿ, ಸಸ್ಯಾಧೀಪ ಕುಜ, ಧಾನ್ಯಾಧೀಪ ಚಂದ್ರ, ಅರ್ಘ್ಯಾಧೀಪ ಶನಿ, ಮೇಘಾಧೀಪ ಶನಿ, ರಸಾಧೀಪ ಗುರು, ನಿರಸಾಧೀಪ ಕುಜ, ಪಶುನಾಯಕ ಯಮ. ಕುಜಸ್ಯ ರಾಜ, ಕುಜನು ರಾಜನಾಗಿರುವುದರಿಂದ ಗಾಳಿಯಲ್ಲಿ ಹೆಚ್ಚು ಮಾಡಲ್ಪಟ್ಟ ಪ್ರಚಂಡವಾದ ಅಗ್ನಿಯು ಗ್ರಾಮ, ಪಟ್ಟಣ, ವನ ಇವುಗಳನ್ನು ವಿಶೇಷವಾಗಿ ದಹಿಸುತ್ತವೆ. ಮೋಡಗಳು ಮಳೆಯಿಂದ ಸುರಿಸುವುದಿಲ್ಲ. ಪದಾರ್ಥಗಳಿಗೆ ಬೆಲೆ ಹೆಚ್ಚು. ರಾಜರಲ್ಲಿ ಯುದ್ಧ ಭಯ. ಮಂತ್ರಿ ಶನಿಫಲ. ಶನಿಯು ಮಂತ್ರಿಯಾಗಲಾಗಿ ಭೂಮಿಯಲ್ಲಿ ಬೆಳೆ ಕಡಿಮೆ, ಮಳೆಯೂ ಕಡಿಮೆ, ಅಂತರಿಕ್ಷವು ಮೇಘಾಚ್ಛಾದಿತವಾಗಿ ಕಾಂತಿಹೀನವಾಗಿರುವುದು. ಶನಿ ಸೇನಾಧಿಪತ್ಯ ಫಲ. ಶನಿಯು ಸೇನಾಧಿಪತಿಯಾಗಿರುವುದರಿಂದ ರಾಜರುಗಳು ಸೇನೆಗಳು ಸಿದ್ಧಪಡಿಸಲಾಗುತ್ತಾರೆ. ಪ್ರಜೆಗಳು ಅಧರ್ಮ ಪ್ರವರ್ತಕರಾಗುತ್ತಾರೆ. ಭೂಮಿಯಲ್ಲಿ ಕಪ್ಪು ಧಾನ್ಯಗಳು ಫಲಿಸುತ್ತದೆ. ಕುಜಸ್ಯ ಸಸ್ಯಾಧಿಪಸ್ಯ ಫಲ. ಕುಜನು ಸಸ್ಯಾಧಿಪರಾಗಿರುವುದರಲ್ಲಿ ಕೆಂಪು ಭತ್ತವು, ಮರಳಕಾಂತಿ ಭತ್ತವು, ತೊಗರಿಬೇಳೆ, ತೊಗರಿ, ಕಡಲೆ ಮೊದಲಾದ ಕೆಂಪು ಧಾನ್ಯಗಳು ಕೆಂಪು ಮಣ್ಣಿನ ಭೂಮಿಯಲ್ಲಿ ವಿಶೇಷವಾಗಿ ಫಲಿಸುವವು. ಚಂದ್ರಸ್ಯ ಧಾನ್ಯದೀಪತ್ವ ಫಲ. ಚಂದ್ರನು ಧಾನ್ಯಾಧಿಪತಿಯಾಗಿರುವುದರಿಂದ ಗೋವುಗಳು ಸಮೃದ್ಧಿಯಾಗಿ ಹಾಲನ್ನು ಕೊಡುತ್ತವೆ. ಪ್ರಜೆಗಳು ಆರೋಗ್ಯವಾಗಿರುತ್ತಾರೆ. ಮಳೆ ಚೆನ್ನಾಗಿ ಆಗಿ ಸುಭಿಕ್ಷೆ ಉಂಟಾಗುತ್ತದೆ. ಶನಿ ಅರ್ಘ್ಯಾಧಿಪಶ್ಚ ಫಲ. ಶನಿಯು ಅರ್ಘ್ಯಾಧಿಪತಿಯಾಗಿರುವುದರಿಂದ ಮಳೆಯಾಗುತ್ತದೆ.
ಕಳ್ಳರ ಬಾಧೆಯು, ಅಗ್ನಿಭಯವು, ಕ್ಷಾಮಬಾಧೆಯು ಉಂಟಾಗುತ್ತದೆ. ಕಪ್ಪು ಧಾನ್ಯಗಳು ಫಲಿಸುತ್ತದೆ. ಶನಿ ಮೇಘಾಧಿಪತ್ವ ಫಲ. ಶನಿಯು ಮೇಘಾಧಿಪತಿಯಾಗಿರುವುದರಿಂದ ಬೆಲೆ ಕಡಿಮೆ, ಪದಾರ್ಥಗಳಿಗೆ ಬೆಲೆ ಹೆಚ್ಚು. ಖಂಡವೃಷ್ಟಿ, ಕಪ್ಪು ಧಾನ್ಯಗಳು ಫಲಿಸುತ್ತದೆ. ಗುರು ರಸಾಧಿಪತ್ಯ ಫಲ. ಗುರುವು ರಸಾಧಿಪತಿಯಾಗಿರುವುದರಿಂದ ಎಲ್ಲ ಸಸ್ಯಗಳು, ವೃಕ್ಷಗಳು ಚೆನ್ನಾಗಿ ಬೆಳೆಯುತ್ತವೆ. ಪ್ರಜೆಗಳು ಆರೋಗ್ಯದಿಂದಿರುತ್ತಾರೆ. ಕುಜಸ್ಯ ನಿರಪಾಧಿಪತಿ ಫಲ. ಕುಜನು ನಿರಧಿಪತಿಯಾಗಿರುವುದರಿಂದ ಚಂದನ, ಅಗುರ, ಕಸ್ತೂರಿ, ಅವಳ, ಕೆಂಪು ಬಟ್ಟೆ ಇವುಗಳು ಅಭಿವೃದ್ಧಿಯಾಗಿ ಇವುಗಳ ಬೆಲೆ ಕಡಿಮೆಯಾಗುತ್ತದೆ. ಯಮಸ್ಯ ಪಶುನಾಯಕತ್ವ ಫಲ. ಯಮನು ಪಶುನಾಯಕವಾಗಿರುವುದರಿಂದ ಪದಾರ್ಥಗಳಿಗೆ ಬೆಲೆ ಹೆಚ್ಚು, ಮಳೆ ಕಡಿಮೆ, ಪಶುಗಳಿಗೆ ಮೇವು ಕೊರತೆಯುಂಟಾಗಿ ಸ್ವಲ್ಪ ಹಾಲು ಕೊಡುತ್ತವೆ, ಪಶುಗಳಿಗೆ ಪೀಡೆ. ಕಂದಾಯ ವಿಚಾರ. ಮೇಷ ವೃಶ್ಚಿಕ ರಾಶಿ. 8 ಆಣಿ ಉತ್ಪತ್ತಿ, 14 ಆಣಿ ಖರ್ಚು. ಆರೋಗ್ಯ 2 ಆಣಿ, ಅನಾರೋಗ್ಯ 3 ಆಣಿ. ರಾಜಪೂಜೆ 5 ಆಣಿ, ರಾಜಕೋಪ 6 ಆಣಿ. ಸುಖ 6, ದುಃಖ 3. ವೃಷಭ ತುಲ. ಆದಾಯ 2 ಆಣಿ, ವ್ಯಯ 8 ಆಣಿ. ಆರೋಗ್ಯ 6, ಅನಾರೋಗ್ಯ 4. ರಾಜಪೂಜೆ 5, ರಾಜಕೋಪ 6, ಸುಖ 6, ದುಃಖ 3. ಮಿಥುನ ರಾಶಿ ಕನ್ಯಾ ರಾಶಿ. 5 ಆಣಿ ಉತ್ಪತ್ತಿ, 5 ಆಣಿ ವ್ಯಯ. ಆರೋಗ್ಯ 1 ಆಣಿ, ಅನಾರೋಗ್ಯ 1 ಆಣಿ. ರಾಜಪೂಜೆ 4, ರಾಜಕೋಪ 2, ಸುಖ 6, ದುಃಖ 3. ಕರ್ಕಾಟಕ. 5 ಆಣಿ ಉತ್ಪತ್ತಿ, 11 ಆಣಿ ಖರ್ಚು. ಆರೋಗ್ಯ 5 ಆಣಿ, ಅನಾರೋಗ್ಯ 1 ಆಣಿ. ರಾಜಪೂಜೆ 2, ರಾಜಕೋಪ 6, ಸುಖ 6, ದುಃಖ 3. ಸಿಂಹರಾಶಿ. 2 ಆಣಿ ಉತ್ಪತ್ತಿ, 14 ಆಣಿ ಖರ್ಚು. ಆರೋಗ್ಯ 3, ಅನಾರೋಗ್ಯವಿಲ್ಲ. ರಾಜಪೂಜೆ 5, ರಾಜಕೋಪ 6, ಸುಖ 3, ದುಃಖ 3. ಧನುಸ್ ರಾಶಿ ಮೀನರಾಶಿ. 11 ಆಣಿ ಉತ್ಪತ್ತಿ, 5 ಆಣಿ ಖರ್ಚು. ಆರೋಗ್ಯ ಇಲ್ಲ, ಅನಾರೋಗ್ಯ 4 ಆಣಿ. ರಾಜಪೂಜೆ 4, ರಾಜಕೋಪ 2, ಸುಖ 6, ದುಃಖ 3. ಮಕರ ರಾಶಿ ಕುಂಭರಾಶಿ. 14 ಆಣಿ ಉತ್ಪತ್ತಿ, 14 ಆಣಿ ಖರ್ಚು. ಆರೋಗ್ಯ 1 ಆಣಿ, ಅನಾರೋಗ್ಯ 6 ಆಣಿ. ರಾಜಪೂಜೆ 5, ರಾಜಕೋಪ 6, ಸುಖ 3, ದುಃಖ 3. ಈ ವರ್ಷ ನೀಲನಾಯಕ ಮೇಘವು ಮೆದುವಿಗೆ ಆಗ್ನೇಯ ದಿಕ್ಕಿನಲ್ಲಿ ಹುಟ್ಟಿ ನೀಲವಾದ ಮೇಘಮಾಲೆಗಳಿಂದ ಕೂಡಿ ಹೆಚ್ಚಾದ ಮಳೆಯನ್ನು ಸುರಿಸುತ್ತವೆ. ಮಳೆ 2 ಆಣಿ 2 ಕೊಳಗ, ಗಾಳಿ 3 ಕೊಳಗ. ಕೊಳಗವು 60 ಗಾವದ ವಿಸ್ತೀರ್ಣವುಳ್ಳದಾಗಿ ಇರುತ್ತದೆ. ಮಳೆಯ ಒಟ್ಟು 20 ಭಾಗಗಳಲ್ಲಿ 10 ಭಾಗ ಸಮುದ್ರದಲ್ಲೂ, 6 ಭಾಗ ಪರ್ವತಗಳಲ್ಲೂ, ಉಳಿದ 4 ಭಾಗ ಭೂಮಿಯ ಮೇಲೆ ಬೀಳುತ್ತದೆ.
ಮೇಷ ಸಂಕ್ರಾಂತಿ ಫಲ. ಈ ವರ್ಷ ಚೈತ್ರ ಶುಕ್ಲ ಪಂಚಮಿ ಶನಿವಾರ ತಾರೀಖು 13/4/2024 ರಾತ್ರಿ ಗಳಿಗೆಯ ಸಮಯದಲ್ಲಿ ರವಿಯು ನಿರಯಣ ಮೇಷರಾಶಿಯನ್ನು ಪ್ರವೇಶಿಸುವುದರಿಂದ ಪೈರುಗಳಿಗೆ ಅಭಿವೃದ್ಧಿಯು ಸುಭಿಕ್ಷವು ಪ್ರಜೆಗಳಿಗೆ ಆರೋಗ್ಯವು ಉಂಟಾಗುತ್ತದೆ. ಈ ವರ್ಷ ಜ್ಯೇಷ್ಠ ಶುಕ್ಲ ಪೌರ್ಣಮಿ ಶನಿವಾರ 22/6/24 ಹಗಲಿನಲ್ಲಿ ರವಿಯು ಆರ್ದ್ರಾ ನಕ್ಷತ್ರ ಪ್ರವೇಶಿಸುವುದರಿಂದ ಪ್ರಪಂಚಕ್ಕೆ ಪೀಡೆ, ಸಸ್ಯನಾಶ, ಅಲ್ಪವೃಷ್ಟಿ. 22/6/24ರಿಂದ 3 ದಿನಗಳ ಕಾಲ ಭೂಮಿಗೆ ರಜೋತ್ಪತ್ತಿ ಉಂಟಾಗುವುದರಿಂದ ಈ ದಿನಗಳಲ್ಲಿ ಭೂಮಿಯಲ್ಲಿ ಬಿತ್ತನೆ ಕೆಲಸ ಮಾಡಬಾರದು. ಈ ವರ್ಷ ಜ್ಯೇಷ್ಠ ಶುಕ್ಲ ಪ್ರಥಮ ಶುಕ್ರವಾರ ಬಂದಿರುವುದರಿಂದ ಅತಿವೃಷ್ಟಿ ಸುಭಿಕ್ಷ ಉಂಟಾಗುತ್ತದೆ. ಪದಾರ್ಥಗಳಿಗೆ ಬೆಲೆ ಹೆಚ್ಚಾಗುವುದು. ಸ್ತ್ರೀಯರು ಸದಾ ಕಾಮಾಸಕ್ತರಾಗಿರುತ್ತಾರೆ. ಆಷಾಢ ಶುಕ್ಲ ಸ್ವಾಯುತ ಫಲ. ಈ ವರ್ಷ ಆಷಾಢ ಶುಕ್ಲ ನವಮಿ ದಿನ ಸ್ವಾತಿ ನಕ್ಷತ್ರ ಬಂದಿರುವುದರಿಂದ ಗಾಳಿ ಬಡಿತ ಹೆಚ್ಚು, ಭೂಮಿಯಲ್ಲಿ ಬಿತ್ತನೆ ಮಾಡಬಾರದು. ಆಷಾಢ ಕೃಷ್ಣ ಪಕ್ಷೇಶು ಏಕಾದಶ್ಯಂ ಮಧ್ಯಮಂ. ಈ ವರ್ಷ ಆಷಾಢ ಕೃಷ್ಣ ಏಕಾದಶಿ ದಿನ ರೋಹಿಣಿ ನಕ್ಷತ್ರ ಬಂದಿರುವುದರಿಂದ ಸಸ್ಯಗಳು ಮಧ್ಯಮವಾಗಿ ಫಲಿಸುತ್ತದೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.